ಕನಸುಗಳು ನೆಲೆ ಕಂಡುಕೊಳ್ಳುವ ಮತ್ತು ಭವಿಷ್ಯವನ್ನ ಅರಳಿಸುವ ಮಾತೃಶ್ರೀ ರೆಸಿಡೆನ್ಸಿಗೆ ಸ್ವಾಗತ. ನಾವೀನ್ಯತೆ ಮತ್ತು ಸೊಬಗಿನ ಭರವಸೆಯೊಂದಿಗೆ ನಿಮ್ಮನ್ನು ಕೈಬೀಸಿ ಕರೆಯುತ್ತದೆ. ಮಾತೃಶ್ರೀ ರೆಸಿಡೆನ್ಸಿಗೆ ನೆಲಮಂಗಲ ಬೈಪಾಸ್ನಿಂದ ಕೇವಲ 5 ನಿಮಿಷಗಳ ಡ್ರೈವ್ನಲ್ಲಿ ತಲುಪಬಹುದು. ಮಾತೃಶ್ರೀ ರೆಸಿಡೆನ್ಸಿ ದಾಬಾಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾದಿಂದ ಕೇವಲ 7 ಕಿಲೋಮೀಟರ್ ಅಂತರದಲ್ಲಿದ್ದು, ಓವರ್ ಹೆಡ್ ಟ್ಯಾಂಕ್, ವಿಶಾಲವಾದ ರಸ್ತೆಗಳು, ಗೇಟೆಡ್ ಕಮ್ಯುನಿಟಿ, ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಮತ್ತು ಒಳಚರಂಡಿ ವ್ಯವಸ್ಥೆಯನ್ನ ಒಳಗೊಂಡಿರುವ ಒಂದು ನವೀನ ಯೋಜನೆಯಾಗಿದೆ. ಇದು ಬಿಎಂಆರ್ಡಿಎ ಹಾಗೂ ಎನ್ಡಿಎ ಅಪ್ರೂವ್ಡ್ A ಖಾತಾ ಲೇಔಟ್ ಆಗಿದ್ದು, ಯಾವುದೇ ನ್ಯಾಷನಲೈಸ್ಡ್ ಬ್ಯಾಂಕ್ನಿಂದ ಸುಲಭವಾಗಿ ಲೋನ್ ಕೂಡ ಪಡೆಯಬಹುದು. 30/40, 30/45 ಮತ್ತು 30/50 ಪ್ಲಾಟ್ಗಳು ಲಭ್ಯವಿದೆ. ಮಾತೃಶ್ರೀ ಹಾಸ್ಪಿಟಲ್, ಆಸರೆ ಹಾಸ್ಪಿಟಲ್, ಅಮೃತ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್, ಹರ್ಷ ಹಾಸ್ಪಿಟಲ್, ವಿಪಿ ಮ್ಯಾಗ್ನಸ್ ಹಾಸ್ಪಿಟಲ್ಗಳು ಹತ್ತಿರದಲ್ಲಿವೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಯೋಚನೆ ಬೇಡ. Saint Anna school, Thomas English high school, Divya Jyothi PU college, Hoysala degree college, Vidyachetana techno ಕಾಲೇಜ್ಗಳು ಹತ್ತಿರದಲ್ಲಿವೆ. ಡಿಮಾರ್ಟ್ ಕೂಡ ಹತ್ತಿರದಲ್ಲೇ ಇದ್ದು, ನಿಮ್ಮ ಶಾಪಿಂಗ್ ಕೂಡ ಎಂಜಾಯ್ ಮಾಡಬಹುದು. ಮಾತೃಶ್ರೀ ರೆಸಿಡೆನ್ಸಿ ನಗರದಲ್ಲಿ ಭವ್ಯವಾದ ಆಸ್ತಿಯನ್ನ ಹೊಂದುವ ಅದ್ಭುತ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಮಾತೃಶ್ರೀ ರೆಸಿಡೆನ್ಸಿ ಪ್ಲಾಟ್ಗಳ ಮೇಲೆ ಹೂಡಿಕೆಗೆ ಪ್ರಮುಖ ಸ್ಥಳವಾಗಿದೆ. ಹಾಗಿದ್ರೆ ಯಾಕ್ ತಡ? ಈಗಲೇ ಕರೆ ಮಾಡಿ.